ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಪ್ರಿಯ ಸಹೋದರಿಯರಿಗೆ, ನನ್ನ ಪ್ರಿಯ ಸಹೋದರರಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಈ ಸಮಯದಲ್ಲಿ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಯೆಶಾಯ ಹನ್ನೆರಡನೇ ಅಧ್ಯಾಯ ಎರಡನೇ ವಚನ. ಇಗೋ, ದೇವರೇ ನನಗೆ ರಕ್ಷಣೆ, ನಾನು ಹೆದರದೆ ಭರವಸೆ ಇಡುವೆನು. ಯೆಹೋವನೇ ನನ್ನ ಬಲವೂ ಕೀರ್ತನೆಯೂ ಆತನೇ ನನಗೆ ರಕ್ಷಣೆಯೂ ಆಗಿದ್ದಾನೆ. ಹೌದು ಪ್ರಿಯರೇ, ದೇವರು ನಮಗೆ ರಕ್ಷಣೆಯಾಗಿದ್ದಾನೆ ಪ್ರಿಯರೇ. ನಮಗೆ ಅನೇಕ ಕಷ್ಟಗಳು ನಷ್ಟಗಳು ಸಂಭವಿಸುವಾಗ ಆತನು ಗುರಾಣಿಯಂತೆ ಇದ್ದು ನಮ್ಮನ್ನು ಎಲ್ಲ ಕಷ್ಟಗಳಿಂದ, ಕೇಡಿನಿಂದ, ಅಪಾಯಗಳಿಂದ ಆತನು ನಮ್ಮನ್ನು ಬಿಡಿಸುತ್ತಾನೆ ಪ್ರಿಯರೇ. ಕಳೆದ ದಿನಗಳಲ್ಲಿ ಅನೇಕ ಕಷ್ಟಗಳನ್ನು ನಾವು ಅನುಭವಿಸಿದ್ದೇವೆ ಪ್ರಿಯರೇ. ಆದರೂ ಎಲ್ಲ ಅಪಾಯಗಳಿಂದ, ಕಷ್ಟಗಳಿಂದ, ಎಲ್ಲ ಭಯಭೀತಿಗಳಿಂದ ಆತನು ನಮ್ಮನ್ನು ಬಿಡಿಸಿ ಆತನು ಗುರಾಣಿಯಂತೆ ನಮ್ಮನ್ನು ಕಾದು ಕಾಪಾಡಿ ನಡೆಸಿದ್ದಾನೆ ಪ್ರಿಯರೇ. ಎಲ್ಲ ಕೇಡಿನಿಂದ ಆತನು ಬಿಡಿಸಿದ್ದಾನೆ. ಆತನೇ ನಮ್ಮ ಬಲವು, ಆತನೇ ನಮ್ಮ ಕೀರ್ತನೆಯೂ ಆಗಿದ್ದಾನೆ ಪ್ರಿಯರೇ. ಮನುಷ್ಯರಲ್ಲಿ ಭರವಸೆ ಇಡುವುದಕ್ಕಿಂತ ಯೆಹೋವನನ್ನು ಆಶ್ರಯಿಸುವುದು ಒಳ್ಳೆಯದು. ಪ್ರಭುಗಳಲ್ಲಿ ಭರವಸೆ ಇಡುವುದಕ್ಕಿಂತ ಯೆಹೋವನನ್ನು ಆಶ್ರಯಿಸುವುದು ಒಳ್ಳೆಯದು ಎಂದು ಕೀರ್ತನೆ ನೂರ ಹದಿನೆಂಟು ಎಂಟರಲ್ಲಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಆದುದರಿಂದ ನಾವು ಪ್ರತಿಯೊಂದು ವಿಷಯದಲ್ಲೂ ದೇವರನ್ನು ಬಲವಾಗಿ ನಂಬಿದರೆ ಪ್ರತಿಯೊಂದು ಕಾರ್ಯದಲ್ಲಿಯೂ ಆತನು ನಮಗೆ ಧೈರ್ಯವನ್ನು ಕೊಟ್ಟು, ಬಲವನ್ನು ಕೊಟ್ಟು ನಮ್ಮ ಕಾರ್ಯಗಳಲ್ಲಿ ಆತನು ನಮ್ಮನ್ನು ಮುಂದಕ್ಕೆ ನಡೆಸಿ ಅಭಿವೃದ್ಧಿಪಡಿಸುವನು ಪ್ರಿಯರೇ. ಈ ಹೊಸ ವರ್ಷದಲ್ಲಿ ನಿನಗೆ ಅಸಾಧ್ಯವಾದಂಥ ಕಾರ್ಯಗಳು ಇರಬಹುದು, ಆದರೆ ದೇವರಿಗೆ ಸಾಧ್ಯ ಪ್ರಿಯರೇ. ಅಪ್ಪ, ಯಾವುದೇ ಕಾರ್ಯವಿದ್ದರೂ ಅಪ್ಪ ನೀನು ಇದನ್ನು ಸಾಧ್ಯ ಮಾಡುತ್ತೀಯ, ನಮಗೆ ಅಸಾಧ್ಯವಾದಂಥ ಕಾರ್ಯಗಳು ಅಪ್ಪ ನೀನು ನೆರವೇರಿಸುವಂಥ ದೇವರಾಗಿದ್ದೀಯ ಎಂದು ನಾವು ಬಲವಾಗಿ ಪ್ರಾರ್ಥಿಸುವಾಗ ಪ್ರತಿಯೊಂದು ಕಾರ್ಯಗಳು ನೆರವೇರುತ್ತದೆ ಪ್ರಿಯರೇ. ಆದುದರಿಂದ ಈ ಹೊಸ ವರ್ಷದಲ್ಲಿ ದೇವರು ಅನೇಕ ಅದ್ಭುತಗಳನ್ನು ಮಾಡುವುದಕ್ಕಾಗಿ ನಾವೆಲ್ಲರೂ ಒಟ್ಟಾಗಿ ಸೇರಿ ಪ್ರಾರ್ಥಿಸೋಣ ಪ್ರಿಯರೇ. ಚಿಕ್ಕ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸ್ತೋತ್ರ ಸ್ತೋತ್ರ. ಪರಿಶುದ್ಧನೇ, ಮಹೋನ್ನತನೇ, ಸರ್ವಶಕ್ತನೇ, ಸರ್ವಾಧಿಕಾರಿಯೇ, ಸ್ತೋತ್ರ ಕರ್ತನೆ. ಹೌದು ಕರ್ತನೆ, ಅಪ್ಪ, ಕಳೆದ ದಿನಗಳಲ್ಲಿ ಅನೇಕ ಕಷ್ಟಗಳನ್ನು, ವೇದನೆಗಳನ್ನು, ಅಪಾಯಗಳನ್ನು ಅಪ್ಪ ನಾವು ಅನುಭವಿಸಿದಾಗಲೂ ಕರ್ತನೆ, ನೀನು ಎಲ್ಲ ಕೇಡುಗಳಿಂದ, ಎಲ್ಲ ಅಪಾಯಗಳಿಂದ ಅಪ್ಪ ನಮ್ಮನ್ನು ಬಿಡಿಸಿದೀಯ ಕರ್ತನೆ. ಸ್ತೋತ್ರ ರಜ. ಹೌದು ಕರ್ತನೆ, ಎಲ್ಲವನ್ನು ಬಿಡಿಸಿ ಈ ಹೊಸ ವರ್ಷವನ್ನು ಅಪ್ಪ ಕಾಣುವಂತೆ ನೀನು ಕೊಟ್ಟಂಥ ಕೃಪೆಗಾಗಿ ನಿನಗೆ ಕೋಟ್ಯಾನುಕೋಟಿ ಸ್ತೋತ್ರ ಕರ್ತನೆ. ಈ ಹೊಸ ವರ್ಷದಲ್ಲಿ ಕರ್ತನೆ ನಮ್ಮನ್ನು ಪರಿಶುದ್ಧ ಆತ್ಮದ ಬಲದಿಂದ ತುಂಬಿಸು ಕರ್ತನೆ. ನಮ್ಮ ಒಂದೊಂದು ದಿನಗಳನ್ನು ನೀನು ಆಶೀರ್ವದಿಸು, ಬಲಪಡಿಸು ಕರ್ತನೆ. ಪೂರ್ಣ ನಂಬಿಕೆಯಿಂದ ಬಲವಾಗಿ ನಾವು ಜೀವಿಸುವಂತೆ ನಮ್ಮೆಲ್ಲರನ್ನು ಬಲಪಡಿಸಿ ಸಹಾಯ ಮಾಡು ಕರ್ತನೆ. ಸ್ತೋತ್ರ ರಾಜ.
ನಮಗೆ ಅಸಾಧ್ಯವಾದಂಥ ಕಾರ್ಯಗಳು ಈ ಹೊಸ ವರ್ಷದಲ್ಲಿ ಅಪ್ಪ ನೀನು ನೆರವೇರಿಸು ಕರ್ತನೆ. ಸ್ತೋತ್ರ ಕರ್ತನೆ. ಈ ಸಮಯದಲ್ಲಿ ಅಪ್ಪ ಒಬ್ಬೊಬ್ಬ ಸೇವಕರನ್ನು, ಒಬ್ಬೊಬ್ಬ ವಿಶ್ವಾಸಿಗಳನ್ನು, ಒಬ್ಬೊಬ್ಬ ಒಬ್ ಪ್ರಪಂಚದಲ್ಲಿರುವ ಒಂದೊಂದು ಕುಟುಂಬಗಳನ್ನು ದರ್ಶಿಸಿ ಕಾರ್ಯವನ್ನು ಮಾಡು ಕರ್ತನೆ. ಎಲ್ಲ ಸೇವಕರಿಗೂ ವಿಶ್ವಾಸಿಗಳಿಗೂ ಒಳ್ಳೆಯ ಆರೋಗ್ಯ, ಶಾಂತಿ, ಸಮಾಧಾನ ಅಪ್ಪ, ಒಂದೊಂದು ಕುಟುಂಬಗಳನ್ನು ಸಮೃದ್ಧಿಯನ್ನು ಅನುಗ್ರಹಿಸಿ ಸಹಾಯ ಮಾಡು ಕರ್ತನೆ. ಈ ಚಿಕ್ಕ ಪ್ರಾರ್ಥನೆ ಯೇಸುವಿನ ಪರಿಶುದ್ಧ ದಿವ್ಯನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಸಮೃದ್ಧಿಯಾಗಿ ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.